Hi friends, welcome to ಶಿಕ್ಷಕ ಆಕಾಂಕ್ಷಿಗಳು. ಆ, ಸ್ನೇಹಿತರೆ, ಮೌಲಾನ ಅಜಾದ್ ಶಾಲಾ ಶಿಕ್ಷಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುರಿತಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳಿದ್ದವು ತಮ್ಮ. ಸೊ ಆ ಆ ಒಂದು ಪ್ರಶ್ನೆಗಳಿಗೆ ಉತ್ತರವಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ ನೋಡಿ, ಇಲ್ಲಿ ಒಟ್ಟು ಏಳ್ನೂರು ಹುದ್ದೆಗಳ ನೇಮಕಾತಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಆರ್ಥಿಕ ಇಲಾಖೆ ಇದೀಗ ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು. ಸೊ ಬಹುಶಃ ಅದು ಮುಂದಿನ ಆ, ಒಂದು ತಿಂಗಳಲ್ಲಿ ಆ ಒಂದು ನೇಮಕಾತಿ ಅಧಿಸೂಚನೆ ಹೊರಬರುವಂಥದ್ದು ಇರುವಂಥದ್ದು. ಸೊ ಒಟ್ಟು ಏಳ್ನೂರು ಹುದ್ದೆಗಳಿರ್ತಕ್ಕಂಥದ್ದು. ಸೊ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳು ಇರ್ತಕ್ಕಂಥದ್ದು ಸ್ನೇಹಿತರೆ, ತಮ್ಮ ಪ್ರಶ್ನೆಗಳು. ಸೊ ಅವು ಏನು ಪ್ರಶ್ನೆಗಳಂತಂದರೆ, ಈ ಒಂದು ಹುದ್ದೆಗೆ ಟಿ ಇ ಟಿ ಅವಶ್ಯಕತೆ ಇದೆಯಾ ಅಂತಕ್ಕಂಥ ಪ್ರಶ್ನೆ ಆ, ಬಹ ಬಹುತೇಕ ಆ, ಅಭ್ಯರ್ಥಿಗಳು ಕೇಳಿರ್ತಕ್ಕಂಥದ್ದು. ಈ ಒಂದು ಹುದ್ದೆಗಳಿಗೆ ಟಿ ಇ ಟಿ ಪಾಸ್ ಮಾಡಿರಬೇಕಾ, ಅವಶ್ಯಕತೆ ಇದೆಯಾ ಅಂತ. ಸೊ ಸ್ನೇಹಿತರೆ, ಇದು ಆ, ಇದ ಇದಕ್ಕೆ ಉತ್ತರ ನೋಡೋದಾದರೆ ಸ್ನೇಹಿತರೆ, ಸೊ ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಮೌಲಾನಾ ಆಜಾದ್ ಆ, ಏನು ಶಿಕ್ಷಕರ ಆ, ಒಂದು ನೇಮಕಾತಿ ಆಗಿತ್ತು ಸ್ನೇಹಿತರೆ. ಕೆ ಪಿ ಎಸ್ ಸಿ ಈ ಒಂದು ನೇಮಕಾತಿ ಅಧಿಸೂಚನೆ ಹೊರಡಿಸಿತ್ತು. ಕೆ ಪಿ ಎಸ್ ಸಿ ಮೂಲಕ ಈ ಒಂದು ನೇಮಕಾತಿ ಆ, ಮಾಡಿಕೊಳ್ಳಲಾಗಿತ್ತು. ಆ, ಇದು ಬರ್ತಕ್ಕ ಬ ಬರುವಂಥದ್ದು ಆ, ಏನು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ, ಬಟ್ ಅದನ್ನು ನೇಮಕಾತಿ ಮಾಡಿಕೊಂಡಿರ್ತಕ್ಕಂಥವ್ರು ಕೆ ಪಿ ಎಸ್ ಸಿ ಅವರು ಮಾಡಿರ್ತಕ್ಕಂಥದ್ದು. ಸೊ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಒಂದು ನೇಮಕಾತಿ ಆದ ಸಂದರ್ಭದಲ್ಲಿ ಟಿ ಇ ಟಿ ಅವಶ್ಯಕತೆ ಇದ್ದಿರಲಿಲ್ಲ ಸ್ನೇಹಿತರೆ. ಗಮನ ಇಟ್ಟು ಕೇಳ್ಕೊಂಡು, ಟಿ ಇ ಟಿ ಅವಶ್ಯಕತೆ ಇಲ್ಲ. ಸೊ ಇದೇನಂತಂದರೆ ಪ್ರೌಢಶಾಲಾ ಸಹ ಶಿಕ್ಷಕರ ಆ, ಒಂದು ಕೇಡರ್ ಇರ್ತಕ್ಕಂಥದ್ದು. ಅಂದರೆ ಮೂವತ್ತ್ಮೂರು ಸಾವಿರದ ಆ, ಚಿಲ್ಲರು ಏನೋ ಅದು ಆ, ಆ, ವೇತನ ಶ್ರೇಣಿ ಇರ್ತಕ್ಕಂಥದ್ದು ಸ್ಟಾರ್ಟಿಂಗ್ ಬೇಸಿಕ್ಕು. ಸೊ ಹಾಗಾಗಿ ಇದು ಪ್ರೌಢಶಾಲಾ ಶಿಕ್ಷಕರ ಆ, ಹುದ್ದೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಇಲ್ಲಿ ಇರ್ತಕ್ಕಂಥದ್ದು ಸದ್ಯಕ್ಕೆ ಇರ್ತಕ್ಕಂಥ ರೂಲ್ಸ್ ಪ್ರಕಾರ ಟಿ ಇ ಟಿ ಅವಶ್ಯಕತೆ ಇಲ್ಲ. ಈ ಒಂದು ಹುದ್ದೆಗಳಿಗೆ ತಾವು ಟಿ ಇ ಟಿ ಇರದೇ ಇದ್ದರೂ ಕೂಡ ಅಪ್ಲಿಕೇಶನನ್ನು ಹಾಕ್ಬೋದು. ಈ ಒಂದು ಹಿಂದಿನ ಒಂದು ನೇಮಕಾತಿ ಅಧಿಸೂಚನೆಯಲ್ಲಿ ಕೂಡ ಅದು ಇರತಕ್ಕಂಥದ್ದು, ಟಿ ಇ ಟಿ ಅವಶ್ಯಕತೆ ಇರೋದಿಲ್ಲ. ಓನ್ಲಿ ಡಿಗ್ರಿ ಮತ್ತು ಬಿ ಎಡ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಒಂದು ಪ್ರಶ್ನೆ ಕ್ಲಿಯರ್ ಆಯಿತು ಅಂತ ಭಾವಿಸ್ತೇನೆ. ಇನ್ನು ಆ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅವಕಾಶ ಇದೆಯಾ ಅಂತ ನೋಡೋದಾದರೆ ಸ್ನೇಹಿತರೆ, ಕಳೆದ ಬಾರಿಯ ಒಂದು ಏನು ಎರಡು ಸಾವಿರದ ಹದಿನೆಂಟರಲ್ಲಿ ಕೆ ಪಿ ಎಸ್ ಸಿ ನೇಮಕಾತಿ ಅಧಿಸೂಚನೆ ಹೊರಡಿಸಿತ್ತು. ಅದರಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಕೊಡಲಾಗಿದೆ ಸ್ನೇಹಿತರೆ. ಎಲ್ಲಿಯೂ ಕೂಡ ಆಂಗ್ಲ ಮಾಧ್ಯಮ ಕಡ್ಡಾಯವಾಗಿದೆ, ಅಂದರೆ ನೀವು ಆಂಗ್ಲ ಮಾಧ್ಯಮದಲ್ಲಿ ಆ, ಉತ್ತೀರ್ಣರಾಗಿರ್ಬೇಕಂತಕ್ಕಂಥ ಮಾಹಿತಿ ಎಲ್ಲೂ ಕೂಡ ಇಲ್ಲ. ಸೊ ಹಾಗಾಗಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲ ಬೇಡ. ನೇಮಕಾತಿ ಅಧಿಸೂಚನೆ ಅಂದರೆ ಹಿಂದಿನ ನೇಮಕಾತಿ ಅಧಿಸೂಚನೆಯಲ್ಲಿ ಯಾವುದೇ ಕೂಡ ಈ ರೀತಿ ಆ, ಆ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅವಕಾಶ ಇಲ್ಲ ಅಂತಕ್ಕಂಥದ್ದು ಎಲ್ಲೂ ಕೂಡ ಬರೆದಿಲ್ಲ. ಸೊ ಹಾಗಾಗಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಕೂಡ ಆ, ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಬಟ್ ಅಲ್ಲಿ ಏನು ಕಂಡೀಷನ್ ಇರುತ್ತೆ ಅಂತಂದರೆ, ತಾವು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿಯಲ್ಲಿ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಇಂಗ್ಲೀಷನ್ನು ಓದಿರಬೇಕಾಗತ್ತೆ. ಸೊ ಎರಡು ಬಹುಶಃ ನಾವು ಕರ್ನಾಟಕದಲ್ಲಿರ್ತಕ್ಕಂಥವ್ರು ದ್ವಿತೀಯ ಭಾಷೆ ಇಂಗ್ಲೀಷನ್ನು ಓದಿರ್ತೀವಿ. ಸೊ ಹಾಗಾಗಿ ಆ, ದ್ವಿತೀಯ ಭಾಷೆ ಇಂಗ್ಲೀಷನ್ನು ಓದಿರ್ತಕ್ಕಂಥವ್ರು ಕೂಡ ಈ ಒಂದು ಹುದ್ದೆಗಳಿಗೆ ಅವಕಾಶ ಇರುತ್ತೆ, ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಕ್ವಾಲಿಫಿಕೇಷನ್ಗೆ ಸಂಬಂಧಪಟ್ಟಿರುವ ಹಾಗೆ ಆ, ಕೆ- ಹೇಳಿ, ಏನು ಪಿ ಜಿ ಏನಾದರೂ ಬೇಕಾಗಿದೆ ಅಂತ ಪ್ರಶ್ನೆ ಮಾಡಿದ್ರಿ. ಸೊ ಇಲ್ಲಿ ಕ್ವಾಲಿಫಿಕೇಷನ್ ಬಗ್ಗೆ ಅಲ್ಲಿ ಕ್ಲಿಯರ್ ಆಗಿರ್ತಕ್ಕಂಥದ್ದು, ಪದವಿ ಆಗಿರಬೇಕು, ಜೊತೆಗೆ ಬಿ ಎಡ್ ಆಗಿರಬೇಕು. ಪದವಿ ಮತ್ತು ಬಿ ಎಡ್ ಆಗಿರ್ತಕ್ಕಂಥ ಯಾವುದೇ ಅಭ್ಯರ್ಥಿಗಳು ಕೂಡ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತಕ್ಕಂಥ ಮಾಹಿತಿ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಆ, ನಿಮ್ಮ ಪ್ರಶ್ನೆಗಳು ಏನು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳಿವೆ, ಆ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೇನೆ. ಸೊ ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜೊತೆಗೆ ಶಿಕ್ಷಕ ಆಕಾಂಕ್ಷಿಗಳ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಶಿಕ್ಷಕ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಏನೆಲ್ಲ ಮಾಹಿತಿಗಳಿರ್ತವೆ ಅವೆಲ್ಲವನ್ನೂ ಕೂಡ ಆ, ನಾವು ಈ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಸೊ ಇದೇ ಮೊದಲ ಬಾರಿಗೆ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಏನಾದರೂ ಡೌಟ್ಸ್ಗಳಿದ್ರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆ ಆ- ಆ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಕಮೆಂಟ್ ಮೂಲಕ ತಿಳಿಸ್ತೇನೆ ಸ್ನೇಹಿತರೆ. ಆ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. ಧನ್ಯವಾದ, ಶುಭ ದಿನ.